ಹದಿಮೂರನೇ ಸ್ಥಳ. ಯೇಸುವಿನ ದೇಹವನ್ನು ಮಾತೆ ಮರಿಯಳ ಮಡಿಲಲ್ಲಿ ಇರಿಸುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಅಂದು ಅಮ್ಮ ಎನ್ನುತ್ತಾ ಆಡುತ್ತಾ ನಲಿಯುತ್ತಿದ್ದ ಪ್ರಿಯಪುತ್ರ ಯೇಸು ಇಂದು ಮಾತೆ ಮಡಿಲಲ್ಲಿ ನಿರ್ಜೀವ ಶವವಾಗಿ ಬಿದ್ದಿರುವುದನ್ನು ಕಂಡು ಮಾತೆಯ ಹೃದಯ ಒಡೆದು ಚೂರು ಚೂರಾಯಿತು. ಕಣ್ಣೀರ ಕೋಡಿಯಲ್ಲಿ ಮುಳುಗಿದ ಮಾತೆ ಮಾತಿಲ್ಲದೆ ಘೋರ ಸಂಕಟ ಅನುಭವಿಸುತ್ತಾರೆ. ಪ್ರಾರ್ಥನೆ. ವ್ಯಾಕುಲ ಮಾತೆಯೇ, ನಿಮ್ಮ ಮಗನ ಈ ಸ್ಥಿತಿಗೆ ನಾನೇ ಕಾರಣ. ತಾಯೇ, ನನ್ನ ನಿತ್ಯ ಜೀವನದ ಯೋಚನೆ, ವಾಕ್ಯ, ಕ್ರಿಯೆಗಳಲ್ಲಿ ಒಂದು ನಿಮಿಷ ಧ್ಯಾನಿಸಿ, ಚಿಂತಿಸಿ, ಪಾಪಕೃತ್ಯಗಳಿಂದ ದೂರವಿದ್ದು ಯೇಸುವಿನ ಮಕ್ಕಳೆನಿಸಿಕೊಳ್ಳಲು ಯೋಗ್ಯರಾಗುವಂತೆ ಪ್ರಾರ್ಥಿಸಿ ಹರಸಿರಿ ತಾಯೇ. ನಮ್ಮ ಮೇಲೆ ದಯೆತೋರಿ ಸ್ವಾಮಿ, ನಮ್ಮ ಮೇಲೆ ದಯೆತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಆಮೇನ್.